ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ದಿನ ನಿಮಗೆ ಅದ್ಭುತವಾದ ಚಿತ್ರಗಳನ್ನು ಕೊಟ್ಟ ಪ್ರತಿಭಾವಂತ ಚಲನಚಿತ್ರ ನಿರ್ದೇಶಕರ ಬಗ್ಗೆ ಒಂದು ಕಿರು ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಆ ಕಿರು ಮಾಹಿತಿಗೆ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೋಗೋಣ ಸ್ನೇಹಿತರೆ. ಕನ್ನಡದ ಪ್ರತಿಭಾವಂತ ಚಲನಚಿತ್ರ ನಿರ್ದೇಶಕ, ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡು ಕನ್ನಡ ನಾಡಿಗೆ ಕೀರ್ತಿ ತಂದುಕೊಟ್ಟ ಟಿ.ಎಸ್. ನಾಗಭರಣ ಮೈಸೂರು ಜಿಲ್ಲೆಯ ಟಿ. ನರಸೀಪುರ ತಾಲೂಕಿನ ತಲಕಾಡಿನಲ್ಲಿ 1953ರ ಜನವರಿ 23ರಂದು ಜನಿಸ್ತಾರೆ. ಕಾಲೇಜು ದಿನಗಳಲ್ಲಿಯೇ ರಂಗಭೂಮಿಯತ್ತ ಒಲವನ್ನಿರಿಸಿಕೊಂಡಿದ್ದ ನಾಗಭರಣ ಅವರು ಆಗಲೇ ಏವಂ ಇಂದ್ರಜಿತ್, ಶೋಕಚಕ್ರ ನಾಟಕಗಳನ್ನು ನಿರ್ದೇಶಿಸಿದ್ದರು. ಸಂಗೀತ ನಾಟಕ ಅಕಾಡೆಮಿಗಾಗಿ 1968ರಲ್ಲಿ ಆದ್ಯ ರಂಗಾಚಾರ್ಯರು ನಡೆಸಿಕೊಟ್ಟ ನಾಟಕ ತರಬೇತಿ ಶಿಬಿರದಲ್ಲಿ ಪಾಲ್ಗೊಳ್ಳುವ ಮೂಲಕ ನಾಗಭರಣ ಅವರು ಬೆಳಕಿಗೆ ಬಂದರು. ಬಿ.ವಿ. ಕಾರಂತ, ಚಂದ್ರಶೇಖರ ಕಂಬಾರ ನಿರ್ದೇಶಿಸಿದ ನಾಟಕಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ರಂಗ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಬಕ, ಸಂಗಬಾಳ್ಯ, ಸಂಗ್ಯಾಬಾಳ್ಯ ಮುಂತಾದ ನಾಟಕಗಳಲ್ಲಿ ಅಭಿನಯಿಸುವ ಮೂಲಕ ನಾಗಭರಣ ಹೆಸರು ಮಾಡಿದರು. ತಬರನ ಕಥೆಯಲ್ಲಿ ತಬರನ ಪಾತ್ರದಿಂದ ಜನಪ್ರಿಯರಾಗ್ತಾರೆ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟು ಹೇಳುವತ್ತಾರವ, ಒಬ್ಬಳೇ ನಾನಿಲ್ಲಿ ತಬ್ಬೆಬ್ಬುಗೊಂಡಿಹನ ಮಬ್ಬು ಹರಿಯುವುದೇನ ಹಬ್ಬಾಗುವುದೇನ, ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟು ಹೇಳುತ್ತಾರವ. ನೀರುಲಿಯ ನಿಧಿಕೆಂಡ ಸತ್ಯವೇ ಈ ಅಭ್ಯಂಜನವಿನ್ನೂ ನಿತ್ಯವೇ, ಒಳ್ಳೆ ಘಮಗುಡುತಿಯಲ್ಲಿ ಸೀಗೆ ನಿನ್ನ ವಾಸನೆಯು ಹರಡಿರಲಿ ಹೀಗೆ, ನೀರಲಿಯ ನಿಧಿಕೆಂಡ ಸತ್ಯವೇ ಈ ಅಭ್ಯಂಜನವಿನ್ನೂ ನಿತ್ಯವೇ, ಒಳ್ಳೆ ಘಮಗುಡುತಿಯಲ್ಲಿ ಸೀಗೆಯೇ, ನಿನ್ನ ವಾಸನೆಯು ಹರಡಿರಲಿ ಹೀಗೆಯೇ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಕೊಂಡಿಹನ, ಮಬ್ಬು ಹರಿಯುವುದೇನ, ಹಬ್ಬ ಆಗುವುದೇನ. ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲಿ ಹರಸು ನಗಿ ಇರಲಂತ. ಕಪ್ಪುರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲಿ ಹರಸು ನಗಿ ಇರಲಂತ. ಕಪ್ಪುರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಕೊಂಡಿಹೆನು, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಕೊಂಡಿಹೆನು, ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬಿ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟು ಹೇಳುವುತ್ತಾರವ. ಬಿ.ವಿ. ಕಾರಂತ್ ಹಾಗೂ ಗಿರೀಶ್ ಕಾರ್ನಾಡರು ತಮ್ಮ ಕಾರ್ಯಕ್ಷೇತ್ರವನ್ನು ಚಲನಚಿತ್ರರಂಗಕ್ಕೆ ಬದಲಾಯಿಸಿಕೊಂಡಾಗ ನಾಗಾಭರಣರು ಅವರಿಗೆ ಸಹಾಯಕರಾಗಿ ಚಿತ್ರರಂಗ ಪ್ರವೇಶಿಸಿದರು. ಗಿರೀಶ್ ಕಾರ್ನಾಡರ 1974ರ ಕಾಡು ಚಿತ್ರಕ್ಕೆ ಸಹಾಯಕ ನಿರ್ದೇಶಕರಾಗುವ ಮೂಲಕ ಚಿತ್ರರಂಗ ಪಾದಾರ್ಪಿಸಿದರು. ಬಿ.ವಿ. ಕಾರಂತರ ಚೋಮನ ದುಡಿ ಬಿ.ವಿ. ಕಾರಂತ್, ಗಿರೀಶ್ ಕಾರ್ನಾಡರು ಜಂಟಿಯಾಗಿ ನಿರ್ದೇಶಿಸಿದ ತಬ್ಬಲಿಯು ನೀನಾದೆ ಮಗನೇ, ಗಿರೀಶ್ ಕಾರ್ನಾಡರ ಒಂದಾನೊಂದು ಕಾಲದಲ್ಲಿ ಚಿತ್ರಗಳಿಗೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ರೆಕ್ಕೆ ಇದ್ದರೆ ಸಾಕೇ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಕಾಲೊಂದಿದ್ದರೆ ಸಾಕೇ, ಚಿಗುರಿಗೆ ಬೇಕು ಕಾನು, ಗಾಳಿಯ ಮೇಲೆ ತಾನು ಜಿಗಿದು ಓಡೋಕೆ. ರೆಕ್ಕೆ ಇದ್ದರೆ ಸಾಕೇ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಹೂವೊಂದಿದ್ದರೆ ಸಾಕೆ ಬ್ಯಾಡವೆ ಗಾಳಿ, ನೀವೇ ಹೇಳಿ ಕಂಪ ಬೀರೋಕೆ. ಮುಖವೊಂದಿದ್ದರೆ ಸಾಕೆ ದುಂಬಿಯ ತಾವ, ಬ್ಯಾಡವೆ ಹೂವ ಜೇನ ಹೀರೋಕೆ. ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ.
ನೀರೊಂದಿದ್ದರೆ ಸಾಕೆ ಬ್ಯಾಡವೆ ಹಳ್ಳ, ಬಲ್ಲವ ಬಲ್ಲ ತೊರೆಯು ಹರಿಯೋಕೆ. ಮೋಡ ಇದ್ದರೆ ಸಾಕೆ ಬ್ಯಾಡವೆ ಭೂಮಿ, ಹೇಳಿ ಸ್ವಾಮಿ ಮಳೆಯು ಸುರಿಯೋಕೆ. ರೆಕ್ಕೆ ಇದ್ದರೆ ಸಾಕೆ ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಕಣ್ಣೊಂದಿದ್ದರೆ ಸಾಕೆ ಬ್ಯಾಡವೆ ಮಂಡೆ, ಕಣ್ಣಿನ ಮುಂದೆ ನಿಮಗೆ ಕಾಣೋಕೆ. ಕೊರಳೊಂದಿದ್ದರೆ ಸಾಕೆ ಬ್ಯಾಡವೆ ಹಾಡು, ಎಲ್ಲರ ಜೋಡಿ ಕೂಡಿ ಹಾಡೋಕೆ. ರೆಕ್ಕೆ ಇದ್ದರೆ ಸಾಕೆ ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಕಾಲೊಂದಿದ್ದರೆ ಸಾಕೆ ಚಿಗುರಿಗೆ ಬೇಕು ಕಾನು, ಗಾಳಿಯ ಮೇಲೆ ತಾನು ಜಿಗಿದು ಓಡೋಕೆ. 1978ರಲ್ಲಿ ಗ್ರಹಣ ಚಿತ್ರ ನಾಗಾಭರಣರು ನಿರ್ದೇಶಿಸಿದ ಮೊದಲ ಚಿತ್ರ. ತಮ್ಮ ಮೊದಲ ಚಿತ್ರಕ್ಕಾಗಿಯೇ ನಾಗಾಭರಣರು ರಾಷ್ಟ್ರೀಯ ಭಾವೈಕ್ಯತೆಗೆ ನೀಡಲಾಗುವ ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರದಿಂದ ಪಡೆದುಕೊಳ್ತಾರೆ. 1978, 78, 79ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರದಿಂದ ಪ್ರಥಮ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಈ ಚಿತ್ರ ಗಳಿಸುತ್ತೆ. ನಂತರದ ಚಿತ್ರ ಅನ್ವೇಷಣೆ 1983ರಲ್ಲಿ ತೆರೆ ಕಾಣುತ್ತೆ. ಹಿಂದಿಯ ಖ್ಯಾತ ಅಭಿನೇತ್ರಿ ಸ್ಮಿತಾ ಪಾಟೀಲ್ ಈ ಚಿತ್ರದಲ್ಲಿ ಅಭಿನಯಿಸಿದ್ದೊಂದು ವಿಶೇಷ. ಈ ಚಿತ್ರ 1982-83ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರದಿಂದ ತೃತೀಯ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಪಡೆದುಕೊಳ್ಳುತ್ತೆ. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಬಾರ, ಹಾಕಿದ ಜನಿವಾರ ನೂಕಿದ ಭವಬಾರ, ಲೋಕದ ಬ್ರಹ್ಮಜ್ಞಾನ ನೀ ಪಡಿಯೆಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಸಂಧ್ಯಾ ವಂದನೆ ಕಲಿಸಿ ಆನಂದದ ಬಿಂದು ಮಧ್ಯದಿ ನಿಲ್ಲಿಸಿ, ಸಂಧ್ಯಾ ವಂದನೆ ಕಲಿಸಿ ಆನಂದದ ಬಿಂದು ಮಧ್ಯದೆ ನಿಲ್ಲಿಸಿ, ನಂದಿಸಿ ಮನಸ್ಸನ್ನು ಆತ್ಮದ ಬಲದಲ್ಲಿ, ನಂದಿಸಿ ಮನಸ್ಸನ್ನು ಆತ್ಮದ ಬಲದಲ್ಲಿ, ಎಂದೆಂದಿಗೂ ಯಮದಂದು ಗವಳಿ ಎಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ.
ಶಿಶುನಾಳ ದೇಶ ಗುರು ತನ್ನುಡಲಳು ವಶವಾದ ಸೂತ್ರವನು, ಶಿಶುನಾಳಧೀಶ ಗುರು ತನ್ನುಡಲೊಳು ವಶವಾದ ಸೂತ್ರವನು ನಸು ನಗುತ್ತಲಿ ತೆಗೆದಲ್ಲಿಯೇ ತೊಡಿಸಿದ, ನಸು ನಗುತ್ತಲಿ ತೆಗೆದಲ್ಲಿಯೇ ತೊಡಿಸಿದ ಉಸುರಿದ ಮಂತ್ರವ ಹೊಸಬನ ಮಾಡುತ್ತ ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಭಾರ, ಹಾಕಿದ ಜನಿವಾರ ನೂಕಿದ ಭವಭಾರ, ಲೋಕದ ಬ್ರಹ್ಮಜ್ಞಾನ ನೀ ಪಡೆಯೆಂದು ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ. ನಾಗಭರಣ ಅವರು ಹೊಸ ಅಲೆಯ ಚಿತ್ರಗಳೇ ಅಲ್ಲದೆ ವ್ಯಾಪಾರಿ ಚಿತ್ರಗಳನ್ನು ಕೂಡ ನಿರ್ದೇಶಿಸಿದರು. ಬಂಗಾರದ ಜಿಂಕೆ ಇವರ ನಿರ್ದೇಶನದ ಇಂತಹ ಮೊದಲ ಚಿತ್ರ. ಬ್ಯಾಂಕರ್ ಮಾರ್ಗಯ್ಯ ಚಿತ್ರದಲ್ಲಿನ ಅಭಿನಯಕ್ಕಾಗಿ ಲೋಕೇಶ್ರವರು ರಾಜ್ಯ ಸರ್ಕಾರದಿಂದ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದರು. ಕೇಂದ್ರ ಸರ್ಕಾರ ಈ ಚಿತ್ರಕ್ಕೆ ರಜತ ಕಮಲ ಪ್ರಶಸ್ತಿ ಕೂಡ ನೀಡುತ್ತೆ. ಒಂಟಿ ಧ್ವನಿ, ಪ್ರೇಮಯುದ್ಧ, ಮಕ್ಕಳಿರಲವ ಮನೆ ತುಂಬ, ಸೇಡಿನ ಸಂಚು, ನೇತ್ರ ಪಲ್ಲವಿ, ನೆನಪಿನ ದೋಣಿ ಚಿತ್ರಗಳನ್ನು ನಿರ್ದೇಶಿಸುತ್ತಾರೆ. 1987ರಲ್ಲಿ ನಿರ್ದೇಶಿಸಿದ ಆಸ್ಫೋಟ ಚಿತ್ರ ಪುನಃ ರಾಜ್ಯ ಸರ್ಕಾರದಿಂದ ಪ್ರಥಮ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಪಡೆದುಕೊಳ್ಳುತ್ತೆ. 1988ರ ಸಂತ ಶಿಶುನಾಳ ಶರೀಫ ಕೇಂದ್ರ ಸರ್ಕಾರದ ಪ್ರಶಸ್ತಿಗೆ ಭಾಜನವಾಗುತ್ತೆ. ಈ ಚಿತ್ರ ಕೋಮು ಸೌಹಾರ್ದತೆಯ ಅತ್ಯುತ್ತಮ ಚಿತ್ರವೆಂದು ಪರಿಗಣಿಸಲ್ಪಟ್ಟು ನರ್ಗೀಸ್ ದತ್ ಪ್ರಶಸ್ತಿ ಪಡೆಯುತ್ತೆ. 1989ರಲ್ಲಿ ತೆರೆ ಕಂಡ ಮೈಸೂರು ಮಲ್ಲಿಗೆ ಬೆಂಗಳೂರಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಪನೋರಮಾ ವಿಭಾಗದಲ್ಲಿ ಪ್ರದರ್ಶನಗೊಂಡಿತಲ್ಲದೆ ರಾಜ್ಯ ಸರ್ಕಾರದಿಂದ 1991-92ನೇ ಸಾಲಿನ ದ್ವಿತೀಯ ಅತ್ಯುತ್ತಮ ಚಿತ್ರವೆಂದು ಪರಿಗಣಿಸಲ್ಪಟ್ಟಿತು. ರಾಜ್ಕುಮಾರ್ ಅವರ ಅಭಿನಯದ ಆಕಸ್ಮಿಕ ಚಿತ್ರವನ್ನು ನಿರ್ದೇಶಿಸಿದ ನಾಗಭರಣ ಅವರು ಮಾಜಿ ಮುಖ್ಯಮಂತ್ರಿ ಎಂ. ವೀರಪ್ಪ ಮೊಯ್ಲಿ ಅವರ ಕಾದಂಬರಿ ಆಧಾರಿತ ಸಾಗರ ದೀಪ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ಕೇಂದ್ರ ಪ್ರಾದೇಶಿಕ ಪ್ರಶಸ್ತಿ ಪಡೆದುಕೊಂಡ ಚಿನ್ನಾರಿ ಮುತ್ತ ಭೂ ಕಬಳಿಕೆ ಬಗ್ಗೆ ಬೆಳಕು ಚೆಲ್ಲಿದ ವಿಮೋಚನೆ ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ಗಿರೀಶ್ ಕಾರ್ನಾಡರ ನಾಗಮಂಡಲ ನಾಟಕ ಆಧರಿಸಿದ ಚಲನಚಿತ್ರವನ್ನು ನಾಗಭರಣ ಅವರು ನಿರ್ದೇಶಿಸಿದ್ದಾರೆ. ಈ ಚಿತ್ರವು ಪ್ರಶಸ್ತಿಗೆ ಕೂಡ ಪಾತ್ರವಾಯಿತು. ಜ್ಞಾನಪೀಠ ಪ್ರಶಸ್ತಿ ಪಡೆದ ಡಾಕ್ಟರ್ ಶಿವರಾಮ್ ಕಾರಂತರ ಕಾದಂಬರಿ ಚಿಗುರಿದ ಕನಸು ಆಧರಿಸಿದ ಚಲನಚಿತ್ರ 2002 ಮತ್ತು 3ನೇ ಸಾಲಿನ ಪ್ರಥಮ ಅತ್ಯುತ್ತಮ ಚಿತ್ರ ಪ್ರಶಸ್ತಿಗೆ ಭಾಜನವಾಗುತ್ತೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ನಂಗೆ ಕುಣಿವೆ, ನಿನ್ನಂತೆಯೇ ನಲಿವೆ, ನವಿಲೇ ನವಿಲೇ. ಈ ನೆಲದ ನೆಲೆಯಲ್ಲಿ ಕನಸು ಸುರಿಯಲಿ ನವಿಲೇ, ನೀನೇನೆ ನಾನಾಗುವೆ, ಗೆಲುವಾಗಿ ಬಲಿವೆ, ನವಿಲೇ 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 ನವಿಲೇ. ತಂಗಾಳಿ ಬೀಸಿ ಬರದೆ, ಸೌಗಂಧ ಸುಖವ ತರದೆ, ಚಿಗುರೆಲೆಯ ಎಲ್ಲಿ ಮರೆವೆ, ನಿನ್ನ ಗೆಳತಿ ನಾನು ಮೊರೆವೆ. ತಂಗಾಳಿ ಬೀಸಿ ಬರದೆ, ಸೌಗಂಧ ಸುಖವ ತರದೆ, ಚಿಗುರೆಲೆಯು ಎಲ್ಲಿ ಮರೆವೆ, ನಿನ್ನ ಗೆಳತಿ ನಾನು ಮೊರೆವೆ. ಮತ್ಯಾಕೆ ಮೌನ ಗೆಳೆಯೇ, ಸಿಟ್ಯಾಕೆ ಎಂದು ತಿಳಿ, ಹೊತ್ಯಾಕೆ ಹೇಳಿ ಅಳಿಲೆ, ಗುಟ್ಯಾಕೆ ನನ್ನ ಬಳಿ, ಹೇಳಿರಿ ನಿಮ್ಮನ್ನ ನಾ ಹೆಂಗ ಮರೆಯಲಿ ತೊರೆಯಲಿ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ನಂಗೆ ಕುಣಿವೆ, ನಿನ್ನಂತೆಯೇ ನವಿಲಿ, ನಲಿವೆ ನವಿಲಿ. ಈ ನೆಲದ ನೆಲೆಯಲ್ಲಿ ಕನಸು ಸುರಿಯಲಿ ನವಿಲೇ, ನೀನೇನೆ ನಾನಾಗುವೆ, ಗೆಲುವಾಗಿ ಒಲಿವೆ, ನವಿಲೇ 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 ನವಿಲೇ. ಕಿರುತೆರೆಗಾಗಿ ಹಲವಾರು ಧಾರಾವಾಹಿಗಳನ್ನು ಕೂಡ ನಿರ್ದೇಶಿಸಿದ್ದಾರೆ. ಸರ್ಕಾರಕ್ಕಾಗಿ ಹಲವು ಸಾಕ್ಷ್ಯಚಿತ್ರ ಕೂಡ ತಯಾರಿಸಿದ್ದಾರೆ. ಹಲವಾರು ಚಲನಚಿತ್ರಗಳಲ್ಲಿ ಹಾಗೂ ದೂರದರ್ಶನ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ವಿಜ್ಞಾನ ಹಾಗೂ ಕಾನೂನು ಪದವೀಧರರಾದ ನಾಗಭರಣ ಅವರು ಹಿಂದೂಸ್ತಾನಿ ಸಂಗೀತದಲ್ಲಿ ಪರಿಶ್ರಮ ಹೊಂದಿದ್ದಾರೆ. ದೃಶ್ಯ ಮಾಧ್ಯಮ ಸಂಕೀರ್ಣತೆಯ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದ್ದಾರೆ. ನಿರ್ದೇಶನ ಕ್ಷೇತ್ರಕ್ಕೆ ನಾಗಭರಣ ಅವರು ಸಲ್ಲಿಸಿದ ಸಮಗ್ರ ಸೇವೆಯನ್ನು ಗುರುತಿಸಿ ರಾಜ್ಯ ಸರ್ಕಾರ 1998-99ನೇ ಸಾಲಿನ ಪ್ರತಿಷ್ಠಿತ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರ ಬಗ್ಗೆ ಹೇಳಲು ವಿಷಯ ಇನ್ನೂ ತುಂಬ ಇದೆ ಸ್ನೇಹಿತರೆ. ಈಗ ಈ ಒಂದು ಸಣ್ಣ ಕಿರು ಮಾಹಿತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, ಬಾಯ್, ನಮಸ್ತೆ.